ಓಂ ಶ್ರೀ ಸಿದ್ಧಾರೂಢ ಸ್ವಾಮಿಯೇ ನಮಃ. ಮೊದಲಿಗೆ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಆರೂಢ ಚರಿತಾಮೃತದ ಮುಂದಿನ ಭಾಗವನ್ನು ನೋಡ್ಕೊಂಡ್ ಬರೋಣ ಬರ್ರಿ. ನಾವು ನಿಮ್ಗೆ ಹಿಂದಿನ ವಿಡಿಯೋದಾಗ ಹೇಳಿದಂಗ ಗುರುವಿನ ಶೋಧನೆಗಾಗಿ ಹೊಂಟ ನಿಂತ ಬಾಲಸಿದ್ಧನ ಜೊತೆ ಗೆಳೆಯರಾದ ಸೋಮ ಮತ್ತು ಭೀಮಾ ಕೂಡ ಹೊಂಟ್ ನಿಂತ್ರ. ಊರಾಗಿರೋ ಎಲ್ಲಾ ಮಂದಿ ಒಲ್ಲದ ಮನಸ್ಸಿನಿಂದ ಮೂರು ಮಂದಿನ ಕಳಿಸಿಕೊಟ್ರ. ಹೋಗು ಮುಂದ ದಾರ್ಯಾಗ ಸೋಮ ಮತ್ತು ಭೀಮಾ ಬಾಲಸಿದ್ಧಗ ಹಿಂಗ ಕೇಳ್ತಾರ, ಸಿದ್ಧ ನಾವು ಊರ್ ಬಿಟ್ಟು ಯಾಕೆ ಹೋಗ್ಬೇಕ, ಎಲ್ಲಿಗ್ ಹೋಗ್ಬೇಕಂತ ಕೇಳ್ತಾರ. ಅದಕ್ಕ ಬಾಲಸಿದ್ಧ ಹೇಳ್ತಾನ, ಬುದ್ಧಿವಂತರಾದ ಗೆಳೆಯರೇ, ಬಾಲ್ಯಾವಸ್ಥೆಯಲ್ಲಿ ಶುದ್ಧ ಮನಸ್ಸಿದ್ದಾಗಲೇ ಮನಿ ಮಠ ತ್ಯಾಗ ಮಾಡಿ ಸದ್ಗುರುವನ್ನು ಹುಡುಕಿ ಅವರ ಪಾದಕ್ಕೆ ಬಿದ್ದ ಸದ್ಭಾವ ಸರ್ವವಿಧ ಸೇವೆಗಳಿಂದ ಆತನ ಕೃಪೆಗೆ ಪಾತ್ರರಾಗಿ ಶಿವಜೀವರ ಐಕ್ಯತೆಯ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳುವುದುತ್ತಮ. ಯೌವನದಾಗ ಮೋಕ್ಷ ಪಡಿಬೇಕನ್ಸೋದಿಲ್ಲ. ಮುಪ್ಪಿನ ಅವಸ್ಥೆಗೆ ಬಂದಾಗ ಯೌವನದಲ್ಲಿ ರುಚಿಯುಂಡ ವಿಷಯದ ವಾಸನೆ, ರಭಸದ ಮನಸ್ಥಿತಿ ಅವಿಚಾರಮಯ ಆಗಿರ್ತೈತಿ. ನೀರಿನ ಮೇಲಿನ ಗುಳ್ಳೆಯಂತೆ ಅಸ್ಥಿರದ ಸ್ಥಿತಿಯಂತೆ ವಿಷಯ ಸುಖದಲ್ಲಿ ಮಗ್ನನಾದ ಮನಸ್ಸಿನಿಂದ ಕೂಡಿದ ಈ ಜಡದೇಹದ ಸ್ಥಿತಿ ಆಕೈತಿ. ಅದ್ರ ಸಂಬಂಧನ ಈ ಯೌವನ ಮುಪ್ಪುಗಳ ಪರಿಣಾಮಕ್ಕೆ ಸಿಕ್ಕಿಕೊಳ್ಳದ ಪರಬ್ರಹ್ಮನಲ್ಲಿ ಐಕ್ಯತೆಯನ್ನು ಪಡ್ಯಾಕ ಗುರು ಬೇಕ. ಅದಕ್ಕ ಅವನ್ನ ನಾವೆಲ್ಲರೂ ಹುಡುಕಾಕ್ ಹೊಂಟಿವಿ ಅಂತ ಹೇಳ್ದ. ಹಿಂಗ ಮಾತಾಡ್ಕೊಂತ ಮೂರು ಮಂದಿ ಗೆಳೆಯರ ಮುಂದೊಂದು ಗ್ರಾಮಕ್ಕ ಬಂದ್ರ. ಸೋಮ ಮತ್ತು ಭೀಮನ ಹೊಟ್ಟಿ ಬಾಳ ಹಸ್ತಿತ್ತ. ಅದಕ್ಕ ಬಾಲ ಸಿದ್ಧಗ, ಸಿದ್ಧ ನಮಗ್ ಬಾಳ ಹೊಟ್ಟೆ ಹಸಿತ್ತು, ಈ ಊರಾಗ ಯಾರ ಊಟಕ್ ಕೊಡ್ತಾರನ ಅಂತ ಕೇಳಿದ್ರ ಅದಕ್ಕ ಬಾಲ ಸಿದ್ಧ, ನೀವಿಬ್ರು ಗುರು ಹುಡುಕಾಕ್ ಬಂದಿರೋ ಇಲ್ಲ ತಿಂದ ಮ್ಯಾಲ ಕೊಳತ್ ಹೋಗೋ ಅನ್ನ ಹುಡುಕಾಕ್ ಬಂದಿರೋ ಅಂತ ಬೈದ. ನಿಜವಾದ ಮೋಕ್ಷಾರ್ಥಿಗಳಿಗಿದು ಯೋಗ್ಯವಾದುದಲ್ಲ, ಅನ್ನಕ್ಕಿಂತಲೂ ಹೆಚ್ಚು ತೃಪ್ತಿ ಶಿವಧ್ಯಾನ ಮಾಡಿದ್ರೆ ಸಿಗ್ತೈತಿ ಅಂತ ಹೇಳ್ತಾನ. ಪಾಪ ಅವರಿಬ್ಬರ ಗತಿ ದೇವರಿಗೆ ಪ್ರೀತಿ ಅಂತದ್ರಾಗಿ ಬಾಲಸಿದ್ಧ ಅವರಿಬ್ಬರಿಗೂ ಬಿಡವಲ್ಲ. ಮುಂದುವರಿದ್ರು ಹೃತ್ಕಮಲದಲ್ಲಿ ವಿರಾಜಮಾನನಾದ ಶಿವನ ಜ್ಞಾನದಲ್ಲಿ ನಿಮ್ಮ ಮನಸ್ಸು ಮುಳುಗ್ತಂದ್ರ ಅಲ್ಲಿಂದಲೇ ಅಮೃತಧಾರೆ ಹೊಕ್ಕೇರಿ ಹಸಿವು ಅನ್ನೋದ ಇಲ್ದಾರ್ದಂಗಾಗಿ ಪರಮ ಸುಖ ಸಿಗ್ತೈತಿ. ಅನ್ನ ತಿನ್ನೋದ್ರಿಂದ ಸಿಗೋ ಶಾಂತಿ ಸ್ವಲ್ಪ ಮಟ್ಟಿಗಷ್ಟ, ಇದರಿಂದ ಭವತಾಪ ಕಡಿಮೆ ಆಗಂಗಿಲ್ಲ. ಪರಮಾತ್ಮನ ಜ್ಞಾನ ಮಾಡೋದ್ರಿಂದ ಸಿಗುವಂತ ಸುಖ ಕಡೆಯವರೆಗೂ ಇರುವಂತದ್ದು. ಅದರ ಸಂಬಂಧ ನಾವೆಲ್ಲರೂ ಪದ್ಮಾಸನ ಹಾಕಿ ಹೃತ್ಕಮಲದ ಪರಮಾತ್ಮನ ಧ್ಯಾನದಲ್ಲಿ ಪೂರ್ಣ ಗಮನ ಇಡೋಣ. ಮೂಗ್ನ್ಯಾಗಿರೋ ಇಡಾ ಪಿಂಗಳ ನಾಡಿ ಒಳಗ ಹೊರಗ ಒಳಗ ಚಲಿಸುತ್ತಿರೋ ಪ್ರಾಣವಾಯುವನ್ನು ಸೂಕ್ಷ್ಮ ನಾಡಿಯೊಳಗ ಸೇರ್ಸೋ ಪ್ರಾಣಾಯಾಮ ಮಾಡಿದ್ರೆ ಸಮಾಧಿ ಸಿಗ್ತೈತಿ.
ಈ ಕ್ರಿಯೆಯಿಂದ ಜಠರಾಗ್ನಿ ಕ್ಷೀಣವಾಗಿ ಮುಂದ ನಮಗ ಹಸಿವು ಅನ್ನೋದ ಇರುವುದಿಲ್ಲ ಅಂತ ಹೇಳಿದ್ದ ಬಾಲಸಿದ್ಧನ ಮಾತ ಅವರಿಬ್ಬರಿಗೂ ತಿಳಿತೋ ಏನಿಲ್ಲೋ, ಒಟ್ನ್ಯಾಗ ನೀ ಹೇಳ್ದಂಗ ಮಾಡ್ತೀವಿ ಅಂತ ಹೇಳಿದ್ದು. ಪಾಪ ಅವ್ರ ಏನ್ ಮಾಡ್ಬೇಕು, ಊರ್ ಬಿಟ್ಟು ಬಾಳ ದೂರ ಬಂದ್ಬಿಟ್ಟಿದ್ರ. ಅಲ್ಲಿಂದ ಮುಂದ ನಳದುರ್ಗಕ್ಕೆ ಹೋಗಬೇಕು ಅಥವಾ ಸದಾಶಿವಪೇಟೆಗೆ ಹೋಗಬೇಕು ಅಂತ ಮೂರು ಮಂದಿ ಚರ್ಚೆ ಮಾಡಿ ಕಡೆಗೆ ಸದಾಶಿವಪೇಟೆಗೆ ಹೋಗೋ ನಿರ್ಧಾರ ಮಾಡಿ ಸುಡು ಬಿಸಿಲ್ನ್ಯಾಗ ಮುಂದಕ್ಕೆ ಹೊಂಟ್ ನಿಂತ್ರ. ಸುಡು ಬಿಸಿಲ್ನಾಗ ನಡ್ಕೊಂತ ಸದಾಶಿವಪೇಟೆಯ ಊರು ಹೊರಗಡೆ ಇರೋ ಬಸವಣ್ಣನ ದೇವಸ್ಥಾನಕ್ಕೆ ಬಂದ್ರ. ಅಲ್ಲೇ ಒಂದ್ ಸ್ವಲ್ಪ ವಿಶ್ರಾಂತಿ ಮಾಡಿದ್ರ. ಆಮ್ಯಾಗ ನಮ್ಮ ಬಾಲಸಿದ್ಧ ಗರ್ಭಗುಡಿಯಾಗಿರೋ ಬಸವಣ್ಣನ ಶಿಲಾಮೂರ್ತಿ ಮ್ಯಾಲೆ ಹತ್ತಿ ಕುಂತ್ಕೊಂಡ್ಬಿಟ್ಟ. ಅದ ಹೊತ್ನ್ಯಾಗ ಬಸವಣ್ಣನ ಗುಡಿ ಪೂಜಾರಿ ಪೂಜೆ ಮಾಡ್ಬೇಕಂತ ಬಂದ ಈ ಬಾಲಸಿದ್ಧ ಬಸವಣ್ಣನ ಮ್ಯಾಲ ಕುಂತಿದ್ ನೋಡಿ ಬಾಲಸಿದ್ಧ ಹಿಂಗ ಬೈದ, ಎಲ್ಲೋ ಮೂರ್ಖ, ಭಕ್ತಿಯಿಂದ ಪೂಜೆ ಮಾಡೋದ್ ಬಿಟ್ಟ ಧರ್ಮವನ್ನೇ ಮಣ್ಣು ಪಾಲ್ ಮಾಡ್ಬೇಕಂತ ಮಾಡಿ ನಡಿ ಇಲ್ಲಿಂದ ಕೆಳಗಿಳಿ ಅಂತ ಹೇಳಿದ. ಇದಕ್ಕೇನು ಬಾಲಸಿದ್ಧ ಹೆದರ್ಲಿಲ್ಲ. ಉಲ್ಟಾ ಪೂಜಾರಿಗೆ ನಾನ ನಿಜವಾದ ಶೈವ, ಭಕ್ತಿ ಭಾವದಿಂದ ಪರಶಿವನನ್ನು ಪೂಜೆ ಮಾಡ್ತೀನಿ, ಮೂರ್ತಿ ಪೂಜೆಯ ಕೊಳಕು ಭಾವ ನಿಮ್ಮಂತವ್ರೊಳಗ ಸೇರ್ಕೊಂಡೈತಿ, ನನ್ನ ಪುಣ್ಯವು ಆ ಮೂರ್ತಿ ಪೂಜೆಯ ಮಣ್ಣನ್ನು ಸುಟ್ಟು ಹಣಿಗೆ ಹಚ್ಕೋ ವಿಭೂತಿ ಆಗೈತಂತ ಹೇಳ್ದ. ಇದನ್ನೆಲ್ಲಾ ಕೇಳಿ ಪೂಜಾರಿ ಇವ ಹಿಂಗ ಬಗ್ಗುದಿಲ್ ತಡಿ ಅಂದವನ ಬಡ ಬಡ ಓಡಿ ಹೋಗಿ ಆ ಗುಡಿಯ ಪ್ರಮುಖರನ್ನ ಕರ್ಕೊಂಡ್ ಬಂದು ಅಲ್ಲಿ ನಡೆದಿದ್ದ ಎಲ್ಲಾ ಕತಿ ಹೇಳಿದ. ಎಲ್ಲಾ ವೃತ್ತಾಂತವನ್ನು ಕೇಳಿದ ಒಬ್ಬ ಹಿರೇ ಮನುಷ್ಯ ಬಾಲಸಿದ್ಧಗ್ ಹೊಡ್ಯಾಕ ಕೈ ಹಚ್ಚಿದ. ಆದ್ರ ಅವನ್ ಕೈ ಗ್ವಾಡ್ಯಾಗಿರೋ ಮಳಿ ನಟ್ಟ ನೋವಾಗಿ ಲಬ ಲಬ ಅಂತ ಹೊಯ್ಕೊಂಡ್ ಪ್ರಜ್ಞೆ ತಪ್ಪಿ ಕೆಳಗ್ ಬಿದ್ದ. ಉಳದ್ ಮಂದಿ ಅವಂಗ ಗಾಳಿ ಕರ್ಕೊಂಡ್ ಬಂದ್ ಕುಂದಿರ್ಸಿ ನೀರ್ ಕುಡಿಸಿ ಸಮಾಧಾನ ಮಾಡಿದ್ರ. ಇನ್ನೊಬ್ಬ ದೊಡ್ಡ ಮನುಷ್ಯ ಬಾಲಸಿದ್ದನ್ನ ಕರೆದ ನಿಧಾನವಾಗಿ ರಂಭಿಸುತ್ತಾ, ನೀ ಯಾರ, ನಿನ್ನೂರ್ ಯಾವ್ದ, ಎಲ್ಲಿಂದ ಬಂದೀಪ ಅಂತ ಕೇಳ್ದ. ಅದಕ್ಕೆ ನಮ್ಮ ಬಾಲಸಿದ್ಧ ಹಿಂಗ ಹೇಳ್ತಾನ, ತಿಳುವಳಿಕೆ ಇಲ್ಲದ ಪಾಪಿಗಳು ಹೀನ ಮನಸ್ಸಿನಿಂದ ಈ ಮೂರ್ತಿ ಪೂಜೆ ಮಾಡಿ ಅದರ ಪುಣ್ಯ ಹರಣ ಮಾಡಿದ್ರು. ಅದಕ್ಕ ನಿಮ್ಮೆಲ್ಲರ ಹಿತಕ್ಕಾಗಿ ಇದರ ಪ್ರಾಣ ಪ್ರತಿಷ್ಠಾಪನೆ ಮಾಡಾಕ ಅದ್ರ ಮ್ಯಾಲ ನಾ ಹತ್ತಿ ಕುಂತಿದ್ದೆ ಅಂತ ಹೇಳ್ದ. ಅವಾಗ ಅಲ್ಲಿ ಸೇರಿದ್ದ ಎಲ್ಲಾ ಮಂದಿಗೂ ತಮ್ಮ ಮ್ಯಾಲ ಬೇಜಾರಾಗಿ ಸುಮ್ ಸುಮ್ಕ ಈ ಹುಡುಗನ್ ಮ್ಯಾಲ ಸಿಟ್ಟು ಮಾಡ್ಕೊಂಡ್ವಿ ಅಂತೇಳಿ ಊರ್ ಮಂದಿ ಎಲ್ಲ ಸೇರಿ ತಮ್ಮ ಮನ್ಯಾಗಿನ ಅಡ್ಗಿ ತಗೊಂಬಂದ ಮೂರು ಮಂದಿಗೆ ಊಟ ಮಾಡಿಸಿದ್ರ. ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ಸಾಯಂಕಾಲ ಬಸವಣ್ಣನ ಗುಡಿ ಮುಂದ ಸದಾಶಿವಪೇಟೆ ಎಲ್ಲಾ ಮಂದಿ ಕೂಡಿತ್ತು. ಅವಾಗ ನಮ್ಮ ಬಾಲಸಿದ್ಧ ಆ ಊರಿನ ಜನರಿಗೆ ಮೂರ್ತಿಯನ್ನ ದೇವಸ್ಥಾನಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮತ್ತು ಪೂಜಿಸುವ ಸರಿಯಾದ ರೀತಿಯನ್ನು ವಿವರಿಸಿ ಹೇಳಿದ. ಇದನ್ನೆಲ್ಲಾ ಕೇಳಿದ ಊರು ಮಂದಿಗೆ ಸಾಕ್ಷಾತ್ ಪರಮೇಶ್ವರನ ಈ ಬಾಲ ಯುವಕನ ರೂಪದಾಗ ಬಂದಾನಂತ ಸಂತೋಷಪಟ್ಟ ಅನ್ನ ಸಂತರ್ಪಣೆ ಮಾಡಿ ಶ್ರೀ ಸಿದ್ಧನಾಮದ ಜಯ ಜಯಕಾರ ಹಾಕಿದ್ರ.
ಮತ್ ಮೂರು ಮಂದಿ ಕೂಡಿ ಮುಂದಕ್ ಹೊಂಟ್ರ. ಮುಂದೊಂದು ಅಡವಿಯೊಳಗ ಬಂದ್ಗುಳೆ ಮಳಿ ಬರಾಕ್ ನಿಂತ. ಒಂದ್ ಗಿಡದ ತೆಳಗ್ ನಿಂತ ಸ್ವಲ್ಪ ಹೊತ್ತಿಗಂದ್ರ ಮಳಿ ನಿಂತ ಸೂರ್ಯನ ಕಿರಣ ಬಂದ್ಗುಡ್ಲೆ ಮತ್ತ ಮುಂದಕ್ ಹೊಂಟ್ರ. ದಾರ್ಯಾಗ ಕಾಡು ಪ್ರಾಣಿಗಳ ಶಬ್ದ, ಹುಲಿಯ ಆರ್ಭಟ, ಬೇಟೆಗಾರರು ಬ್ಯಾಟೆ ಆಡೋದು, ಪ್ರಾಣಿಗಳ ರಕ್ತ ಇದನ್ನೆಲ್ಲ ನೋಡಿ ಸೋಮ ಭೀಮ ಅಂತಾರ, ಗುರು ಹುಡ್ಕಾಕ ಮನಿ ಬಿಟ್ಟು ಬಂದ್ವಿ, ಇಲ್ಲಿ ನೋಡಿದ್ರ ನಮ್ ಮೃತ್ಯುನ ಹುಡ್ಕಾಕ ಹೊಂಟಿವೇನೋ ಅನ್ಸಾಕತ್ತಿತಂತ ಅನ್ನಾಕ್ ನಿಂತ್ರ. ಮುಂದ ಹೊತ್ತು ಮುಳುಗಿ ಕತ್ಲಾತ. ಸೋಮ ಒಂದ್ ಮುಳ್ಳು ತುಳಿದ್ ಅಳಾಕತ್ತ. ಭೀಮ ಕಾಲ್ ಜಾರಿ ಬಿದ್ದ ಅಳಾಕತ್ತಿದ್ ಕೇಳಿ ನಮ್ಮ ಬಾಲಸಿದ್ಧ ಅವ್ರಿಗ್ ಹಿಂಗ ಹೇಳ್ತಾನ, ನೀವು ಶಿವಧ್ಯಾನ ಮಾಡಾಕತ್ತೀರಿಲ್ಲೋ, ಯಾಕಂದ್ರ ಅದರಿಂದ ನಿಮ್ಮ ಕಷ್ಟ ದೂರ ಅಕ್ಕಾವು. ಶಿವ ನಮ್ಮ ಪರೀಕ್ಷೆ ಮಾಡಾಕ್ ಹಂಗ ಮಾಡ್ತಾನ. ಜಡ ದೇಹದ ಭಾವ ಚಿತ್ತದಲ್ಲಿರೋವರೆಗೂ ಭವಬಾಧೆ ತಪ್ಪಂಗಿಲ್ಲ ಅಂತ ಹೇಳುದ್ ಕೇಳಿ ಸೋಮ ಭೀಮ ಅಂತಾರ, ಯಪ್ಪ ಪುಣ್ಯಾತ್ಮ, ಮೊದ್ಲು ಚಲೋ ದಾರಿ ಸಿಗ್ಲಿ, ಆಮೇಲೆ ಚಿಂತನೆ ಮಾಡೋಣಂತ ಹೇಳಿದ್ರು ನಮ್ಮ ಬಾಲಸಿದ್ಧ ಬಿಡಾಕ್ ತಯಾರಿಲ್ಲ. ಮತ್ತ ಅವ್ರಿಗೆ ಕಷ್ಟಪಟ್ಟು ಹುಡುಕಾಡಿದಾಗ ಮಾತ್ರ ಗುರು ಸಿಗ್ತಾನ. ಈ ಜಗತ್ನ್ಯಾಗ ಎಲ್ಲಾ ಸಿಗ್ತೈತಿ, ಆದ್ರ ಸರಿಯಾದ ಗುರು ದೊರಕೋದು ಬಹಳ ಕಷ್ಟ ಐತಿ ಅಂತ ಹೇಳ್ದ. ಹಿಂಗ ಮಾತಾಡ್ಕೊಂತ ಮಾತಾಡ್ಕೊಂತ ಹೊಕ್ಕಿರ್ಬೇಕಾದ್ರ ಮುಂದ ದೀಪಗಳಿಂದ ಕೂಡಿದ ಒಂದು ಗ್ರಾಮ ಕಾಣಿಸ್ತ. ಆ ಊರಿಗ್ ಬಂದು ಒಂದು ಹಳೆ ದೇವಸ್ಥಾನದಾಗ ಕುಂತು ವಿಶ್ರಾಂತಿ ಪಡೆಯುವಾಗ ಮಳ್ಯಾಗ ನೆನೆದು ಗ್ವಾಡಿ ದಪ್ಪ ಅಂತ ಕುಸುದು ಬಿತ್ತ. ಸೋಮ ಮತ್ತು ಭೀಮ ಇದನ್ನ ನೋಡಿ ಹೆದರಿ, ನಮ್ಗ ಜೀವಂತಿದ್ದ ಗುರು ಭೇಟಿ ಆಗಂಗ್ ಕಾಣಂಗಿಲ್ಲ, ನಾವ್ ಸತ್ತ ಮೇಲೆ ಗುರು ಸಿಗ್ಬೋದ್ ಅಂತ ಅನ್ಸಾಕತೈತಿ ನಮ್ಗ. ಸಿದ್ಧ ನಮ್ ಹೊಟ್ಟಿ ಬಾಳ ಹಸ್ತೈತಿ, ಮೊದ್ಲು ಭಿಕ್ಷೆ ಬೇಡ್ಕೊಂಡ್ ಬರುನ್ ಬರ್ರಿ ಅಂತಂದ್ರ. ಅದಕ್ ನಮ್ಮ ಬಾಲಸಿದ್ಧ ಬ್ಯಾಡ ಅಂದ್ರು ಕೇಳ್ದ ಸೋಮ ಭೀಮ ಅಷ್ಟ ಕತ್ತಲ್ದಾಗ ಊರೊಳಗ ಹೋದ್ರ. ಊರೊಳಗಿರೋ ಅಷ್ಟು ನಾಯಿ ಇವ್ರನ್ನ ನೋಡಿ ಬೆನ್ನ ಹತ್ತಿದ್ವು. ಅವನ್ನ ತಪ್ಸಾಕ್ ಒಂದ್ ಕಟ್ಟಿ ಮೇಲೆ ಹತ್ತಿ ನಿಂತ್ರ. ಅಲ್ಲಿ ಜನ ಎಲ್ಲಾ ಸೇರಿ ಮೊನ್ನೆ ನಮ್ಮ ಮನಿ ಕಳುವು ಮಾಡಿದವ್ರು ಇವ್ರ ಇರ್ಬೇಕಂತೇಳಿ ಇವ್ರನ್ನ ಹೊಡ್ಯಾಕ ಬಂದ್ರ. ಇವರಿಂದ ತಪ್ಪಿಸ್ಕೊಂಡು ಒಬ್ಬ ಕಾವಲ್ಗಾರನ ಕೈಯಾಗ ಹೋಗಿ ಸಿಕ್ಕ್ರ. ಅವನ್ ಕಡೆನೂ ಬಯಸ್ಕೊಂಡ್ ಕಡಿಗೆ ಅದ ದೇವಸ್ಥಾನಕ್ಕೆ ಹೊಳ್ಳಿ ಬಂದ್ರ. ನಮ್ಮ ಬಾಲಸಿದ್ಧ ಅವರಿಗೆ ಮತ್ತ ಬೈದ್ ಬುದ್ಧಿ ಹೇಳಿ ಬಾಲಸಿದ್ಧಿಗೊಬ್ಬ ಪೂಜಾರಿ ಪ್ರಸಾದ ಕೊಟ್ಟು ಹೋಗಿದ್ದ. ಅದ್ರೊಳಗನ ಮೂರು ಮಂದಿ ಹಂಚ್ಕೊಂಡ್ ತಿಂದು ಅಲ್ಲೇ ಮಕ್ಕೊಂಡ್ರ. ಬೆಳಿಗ್ಗೆ ಎದ್ದ ಕೂಡ್ಲೆ ಸೋಮ ಮತ್ತು ಭೀಮ, ನಾವ್ ಹೊಳ್ಳಿ ಮನಿಗ್ ಹೊಕ್ಕೇವಿ, ಇನ್ ನಮ್ ಕಡೆಯಿಂದ ಆಗೋದಿಲ್ಲ ಅಂತ ಹೇಳಿದ್ದಕ್ಕ ನಮ್ಮ ಬಾಲಸಿದ್ಧ ನಿಮ್ಗೆ ಹೆಂಗ್ ತಿಳಿತೈತೋ ಹಂಗ ಮಾಡ್ರಿ, ದೇವ್ರು ನಿಮ್ಗ ಒಳ್ಳೇದ್ ಮಾಡ್ಲಿ ಅಂತ ಅವರಿಬ್ರನ್ನು ಹೊಳ್ಳಿ ಮನಿಗ್ ಕಳಿಸಿಕೊಟ್ಟ. ಆಮ್ಯಾಲ ತಾನೊಬ್ಬನ ಮುಂದಿನ ಸಂಚಾರಕ್ಕೆ ಹೊಂಟ್ ನಿಂತ. ಅಲ್ಲಿಂದ ಈಗಿನ ಹೈದರಾಬಾದಕ್ ಹೋದ. ಅಲ್ಲಿಂದ ಗೋವಳಕೊಂಡಕ್ ಬಂದ. ತಿರುವಲಿಂಕನ ಗವ್ಯಾಗ ಧ್ಯಾನ ಯೋಗದಲ್ಲಿದ್ದಾಗ ದಿವ್ಯ ದೃಷ್ಟಿ ಗೋಚರಿಸ್ತ.
ಮುಂದ ಅಲ್ಲಿಂದ ಶ್ರೀಶೈಲಕ್ಕೆ ಹೋದ. ಅಲ್ಲಿ ಸೂರ್ಯ ಸಿಂಹಾಸನಾಧೀಶ ಮಠಕ್ಕೆ ಭೇಟಿ ಕೊಟ್ಟ ಅಲ್ಲಿಯ ಗುರುಗಳ ಆಶೀರ್ವಾದ ಪಡ್ಕೊಂಡ. ಶ್ರೀಶೈಲದಿಂದ ರಾಯಚೋಟಿಗೆ ಬಂದ. ಅಲ್ಲಿ ಶ್ರೀ ವೀರಭದ್ರನ ದರ್ಶನ ಪಡೆದ ಮುಂದ ನವನಂದಿ ಮುಂತಾದ ಶ್ರೀ ಕ್ಷೇತ್ರಗಳಿಗೆ ಭೇಟಿ ಕೊಡುತ್ತಾ ಕಾಡ್ನ್ಯಾಗ ತನ್ನ ಸುಖ ದುಃಖದ ಕಡೆ ಗಮನ ಕೊಡದೆ ಗುರುವಿನ ಧ್ಯಾನ ಮಾಡ್ಕೊಂತ ಸುರ್ಪುರಕ್ಕೆ ಬಂದ. ಅಲ್ಲಿ ಶಿವನ ಮಂದಿರದಲ್ಲಿ ಗಾಂಜಾ ಸೇವನೆ ಮಾಡುತ್ತಾ ಕುಂತಿದ್ದ ಸಾಧುಗಳ ಕಡೆ ಹೋಗಿ, ಹೇ ಮಹಾತ್ಮರೇ, ಸುಜ್ಞಾನವನ್ನು ಬೋಧಿಸುವ ಗುರು ಎಲ್ಲಿರಬಹುದು ಅಂತ ಕೇಳ್ದ. ಅವಾಗೊಬ್ಬ ಸಾಧು ಹೇಳ್ದ, ಮುಂದ ಸಮೀಪದಾಗ ಒಂದು ಗುಡಗಂಟಿ ಅನ್ನೋ ಗ್ರಾಮ ಐತಿ. ಅಮರಕುಂಡದ ಮಲ್ಲಿಕಾರ್ಜುನನ ಸ್ಫಟಿಕ ದೇವಾಲಯದ ಕಟ್ಟಿಮಠದ ಸ್ವಾಮಿಗಳಾದ ಶ್ರೀ ಗಜದಂಡ ಸ್ವಾಮಿಗಳಂತ ಅದಾರ. ಅವ್ರ ಕಡೆ ಹೋಗಿ ನಿನ್ನ ಇಚ್ಛಾ ಸಂಕಲ್ಪ ಈಡೇರಿಸ್ಕೊ ಅಂತ ಹೇಳಿ ಕಳಿಸಿಕೊಟ್ರ. ಅಲ್ಲಿಂದ 3 ದಿನ ಹಗಲು ರಾತ್ರಿ ನಡ್ಕೊಂತ ನಮ್ಮ ಬಾಲಸಿದ್ಧ ಗುಡಗಂಟಿ ಗ್ರಾಮಕ್ಕೆ ಬಂದ. ಅಲ್ಲಿ ಶ್ರೀ ಗಜದಂಡ ಸ್ವಾಮಿಗಳ ಬಳಿ ಹೋಗಿ ತನ್ನ ಪರಿಚಯ ಎಲ್ಲ ಹೇಳಿ ತಾನು ಬಂದ ವಿಷಯ ತಿಳಿಸ್ದ. ಅವಾಗ ಗುರುಗಳು ಮೊದ್ಲು ಇವನ ಪರೀಕ್ಷೆ ಮಾಡ್ಬೇಕಂತ ವಿಚಾರ ಮಾಡಿ, ನೀ ಮೊದ್ಲು ಈ ಆಶ್ರಮದ ಸೇವೆ ಮಾಡಂತ ಹೇಳಿದ್ರ. ಆಶ್ರಮದ ವಾಸಿಗಳು ನಮ್ಮ ಬಾಲಸಿದ್ಧನಿಗೆ ಕಸ ಗುಡ್ಸಕ್ ಹಚ್ಚಿದ್ರ, ಬಟ್ಟಿ ಒಗ್ಯಾಕ್ ಹಚ್ಚಿದ್ರ, ಕುದುರಿ ಚಾಕ್ರಿ ಮಾಡೋ ಕೆಲ್ಸಕ್ ಹಚ್ಚಿದ್ರ. ನಮ್ಮ ಬಾಲಸಿದ್ಧ ಯಾವ್ದೇ ಕೆಲ್ಸ ಕೊಟ್ರು ಅತಿ ಹರ್ಷದಿಂದ ಮಾಡುದ್ ನೋಡಿ ಸಂತಸಗೊಂಡ ಶ್ರೀ ಗಜದಂಡ ಸ್ವಾಮಿಗಳು ಬಾಲಸಿದ್ಧನನ್ನ ತಮ್ಮ ಕಡೆ ಕರೆಸಿಕೊಂಡ, ಸಿದ್ಧ, ನೀನು ಇನ್ನು ಮುಂದ ಈಗ ಮಾಡುತ್ತಿರುವ ಸೇವೆಯನ್ನು ಬಿಟ್ಟು ಪ್ರತಿನಿತ್ಯ ಶಾಸ್ತ್ರ ಶ್ರವಣ ಮಾಡು, ಆಮೇಲೆ ಮನನ ನಿಧಿ ಧ್ಯಾಸನದಲ್ಲೇ ಕಾಲ ಕಳಿ ಅಂತ ಅಪ್ಪಣೆ ಮಾಡಿದ್ರು. ಅದಕ್ಕೊಪ್ಪಿಕೊಂಡ ಬಾಲಸಿದ್ಧ ಗುರುಗಳ ಆಜ್ಞೆಯಂತೆ ನಡ್ಕೊಂಡ. ಪ್ರಿಯ ವೀಕ್ಷಕರೇ, ಹಿಂಗ ಗುರುಕುಲ ಸೇರಿದ ಬಾಲಸಿದ್ಧನ ಮುಂದಿನ ಲೀಲೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ. ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳುತ್ತಾ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.